ಉಳ್ಳಾಲ ತಾಲೂಕು ಮಟ್ಟದ ಕೆಡಿಪಿ ಸಭೆಯಲ್ಲಿ ಅಂಗನವಾಡಿ ಪೂರೈಕೆಯಾಗುವ ಮೊಟ್ಟೆ ರೇಟಿನ ವಿಚಾರ ಪ್ರಧಾನವಾಗಿ ಚರ್ಚೆಗೊಳ್ಳಲ್ಪಟ್ಟಿದೆ. ಉಳಿದಂತೆ ರಾಜಕಾಲುವೆ ಒತ್ತುವರಿ, ವಿಶೇಷ ಚೇತನ ಮಕ್ಕಳ ವಿಶೇಷ ಸಭೆ, ಖಾಲಿ ಇರುವ ಅಂಗನವಾಡಿ ಶಿಕ್ಷಕಿಯರ ನೇಮಕಾತಿ, ಎಸ್ಎಸ್ಎಲ್ಸಿ ಫಲಿತಾಂಶ ಇನ್ನಷ್ಟು ಉತ್ತಮವಾಗಲು ಶಿಕ್ಷಕರ ನೇಮಕ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರ ನೇಮಕಾತಿ, ವಸತಿ ನಿಲಯಗಳ ಸಮಸ್ಯೆ, ನಿಯಮಾನುಸಾರ ಕೊರಗ ಸಮುದಾಯದ ಸಭೆ ನಡೆಸುವುದು ಹಾಗೂ ರಸ್ತೆ ದುರಸ್ತಿ ಹಾಗೂ ಮಳೆ ಸಂದರ್ಭ ಸುರಕ್ಷಾ ಕ್ರಮಗಳನ್ನು ಕಾಯ್ದಿರಿಸುವ ಕುರಿತು ಚರ್ಚೆಗಳು ನಡೆಯಿತು. ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಅವರು ಮಾತನಾಡಿ, ಜಾಗ ಅಡಮಾನ ಬೇಡ, ಮ್ಯಾನೇಜ್ಮೆಂಟ್ ಕೋಟಾದಡಿ ಸೀಟು ಪಡೆಯುವ ವಿದ್ಯಾರ್ಥಿಗಳಿಗೆ ಯಾವುದೇ ಅಡಮಾನವಿರಿಸದೆ 8% ಬಡ್ಡಿ ದರದಲ್ಲಿ ಕನಿಷ್ಠ 7.5 ಶೈಕ್ಷಣಿಕ ಸಾಲವನ್ನು ನೀಡಬಹುದು. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ತಾಲೂಕು ಮಟ್ಟದಲ್ಲಿ 2 ದಿನಗಳ ಕಾಲ ಶೈಕ್ಷಣಿಕ ಸಾಲದ ಕುರಿತು ಮಾಹಿತಿ ಕಾರ್ಯಾಗಾರವನ್ನು ವಿದ್ಯಾರ್ಥಿಗಳು ಹಾಗೂ ಪೋಷಕರಿಗೆ ಆಯೋಜಿಸಬೇಕು ಎಂದಿದ್ದಾರೆ.
ಲೆಟರ್ ಕೊಟ್ಟಿದ್ದೆವು. ಅದರಲ್ಲಿ 7 ಮನೆಗಳಿಗೆ ನಾವು ಯಾರಿಂದ ಸಮಸ್ಯೆ ಆಗ್ತದೆ ಅವರಿಂದನೇ ಬಾಡಿಗೆ ಕೊಡುವಂಥ ವ್ಯವಸ್ಥೆ ಮಾಡಿದ್ದೇವೆ ಸರ್. ಮತ್ತು ಉಳಿದ ಮನೆಗಳು ಅವರು ಪಕ್ಕದ ಮನೆಗೆ ಅಥವಾ ಅವರ ರಿಲೇಟಿವ್ ಮನೆಗೆ ಅಥವಾ ಬಾಡಿಗೆ ಮನೆಗೆ ಅವರ.
ಸರ್, ಲಾಸ್ಟ್ 1 ವೀಕಿಂದ ನಾವು JCB ಇಟ್ಟು ಕೆಲಸ ಮಾಡಿಸ್ತಾ ಇದ್ದೀವಿ ಸರ್ ಅಲ್ಲಿ.
ಹೋಗ್ತೇನೆ ಅಂತೇಳಿ. ಆಯ್ತು, ರೆಕ್ಟಿಫೈ ಮಾಡಿದ್ದು ಬೇಗ.
Yes sir.
ನನಗೆ ನೆಕ್ಸ್ಟ್ ಮೀಟಿಂಗ್ ಎಲ್ಲ ರಿಪೋರ್ಟ್ ಬೇಕೀಗ ಹೇಳುವಂಥ ಎಲ್ಲ ವಿಚಾರ ಕೂಡ.
Yes, sure sir, sure sir.